ಈರ್ ಟಿವಿ ಶೋ ಮಲ್ದಾರ್, ಕನ್ನಡ ಸಿನಿಮಾಡ್ ಮಲ್ದಾರ್, ತುಳು ಸಿನಿಮಾಡ್ ಮಲ್ದಾರ್. ಆ ಅನುಭವ ಇರೆಗ್ ಎಂಚ ಭಿನ್ನ ಅಂದ್ ತೋಜುಂಡು?
ಅವು ಭಿನ್ನ ಭಿನ್ನ ಪನ್ನಗ ಸರ್, ಎಂಕ್ ಪನ್ನಗ ಯಾನ್ ಜಾಸ್ತಿ ಮಲಯಾಳಂ ಸಿನಿಮಾ ತೂಪುನೆ. ಬಟ್ ಎಂಕ್ ಅವು ಫಾಸ್ಟ್ ಅರ್ಥ ಆಯ್ಜಿನಲ್ಲ, ಐತ ವಿಷಯಲು ಐತ ಕಂಟೆಂಟುಲು ನಮ್ಮ ಈ ತುಳುನಾಡಿಗೆ ಮುಟ್ಟೆತ್ತಿನ ಕಾನ್ಸೆಪ್ಟುಲು ಮಾತ ಇತ್ತಿನೆಡ್ದಾತ್ರ ನಂಕೊಂಜಿ ಅಭಿನಯದ ಪರಿವರ್ತನೆ. ದಾಯ ಪನ್ನಗ ಎಂಕ್ಲೆಗ್ ಒಂಜಿ ಮಲ್ಲ ಪೆಟ್ಟು ಪನ್ನಗ ಒಂಜಿ ಆರ್ಟಿಸ್ಟ್ಗೆ ಒಂತೆ ಎಜುಕೇಷನ್ ಬೋರ್ಡ್, ಎಜುಕೇಷನ್ ದಾಯ ಬೋರ್ಡ್ ಪನ್ನಗ ಒಂಜಿ ಕಲಾವಿದೆ ಒಂಜಿ ಸ್ಕ್ರೀನ್ ಮಲ್ಪೆಂದು ಪನ್ನಗ ಆಗ ಲೆನ್ಸ್ದ ಬಗ್ಗೆ ಮಾಹಿತಿ ಬೋರ್ಡು. ಇತ್ತೆ ಎಂಕುಲು ಪುರ ಇಂಜಿನಕ್ಕೆ ಪನ್ನಗ ಡಿ ಒ ಪಿ ನಕಲ ಸಹಕಾರ ಒಂದು ಇರು ಕ್ಲೋಸ್ ದೀತಾರ ಅತ್ತು ವೈಟ್ ಶಾಟ್ ಉಂಡ ತ್ರೀ ಶಾಟ್ ಉಂಡ ಪಂಡದ ಎಂಕುಲು ಇತ್ತೆ ಅನುಭವಡು ಮಲ್ತೊಂದುಲ್ಲ ಶಿವಾಯಿ. ಈ ಲೆನ್ಸ್ದ ಅನುಭವ ಕಲಾವಿದಾಗ ಬತ್ತಂದಾಂಡ ಆ ಒಂಜಿ ಚೂರು ಅಭಿನಯ ಮಲ್ಪೆರೆ ಒಂಜಿ ಪ್ರೇರಣೆ ಜಾಸ್ತಿ ಬರ್ಪುಂಡು. ಐಕ್ ಪನ್ಪುನ ಅನುಭವ ಬೋರ್ಡು, ಎಜುಕೇಷನ್ ಬೋರ್ಡು. ಎಜುಕೇಷನ್ ಇತ್ತು ಒಂದೊಂತೆ ಬಾರಿ ಸುಲಭ ಆಪುಂಡು. ಇಂಚ ಪಂಡ ಎಂಕ್ ದಾದ ಪನ್ನಗ ಇಂಚಿನ ಮಾತ ಸಿನಿಮಾಲೆನ್ ತೂದು ಅಂಚ ಮಲ್ಪೆರೆ ಎಂಕ್ ಒಂತೆ ಸುಲಭ ಉಂಡು. ಯಾನಿತ್ತೆ ಮಲ್ತಿನ ಸಿನಿಮಾ ರಡ್ಡ್ ಸಿನಿಮಾ ಉಂಡು, ಎನ್ನ ಬಾರಿ ಖುಷಿತ ಸಿನಿಮಾ. ಬೇತೆತ್ತು ಕನ್ನಡ ಸಿನಿಮಾಡು ಮಲ್ತದೇನು, ಬಟ್ ಒಂಜಿ ಅಮೃತಾಂಜನ ಬೊಕ್ಕ ಒಂಜಿ ಎಲ್ ಟು ಮುತ್ತ ಬಣ್ಣದ ಅವು ಇತ್ತೆ ಮೂಜಿ ನಾಲ್ ಭಾಷೆಡು ಆ ಒಂದು ಆ ಜೋ ಜವನೇರು ಮಂತೊಂದುಲ್ಲೇರು ಕೊಡವ ಭಾಷೆ, ಅದು ಕೊಡವದ ಸಬ್ಜೆಕ್ಟ್ನು ಅಕುಲ ಆ ಸಿನಿಮಾ ಮಂತೇರು. ಬೊಕ್ಕ ಒಂಜಿ ಅಮೃತಾಂಜನ ಬಣ್ಣಾಗ ಒಂಜಿ ಅಮ್ಮ ಮಗನ ಸೆಂಟಿಮೆಂಟ್ದ ಬಾರಿ ಶೋಕದ ಸಿನಿಮಾ. ಬಟ್ ಅವತ್ತೆ ರಿಲೀಸ್ ಆತಿಜಿ. ಅಂಚ ಪುನಃ ರಿಲೀಸ್ ಆವಂದೆ ಎಂಕಲ ಕೆಲವು ಅಭಿನಯಲೇ ಮಾತ ಜನಕ್ಲೆ ಗೊತ್ತುಜ್ಜಿ. ಜೀಟಿಗೆ ಬಣ್ಣದ್ದು ನ್ಯಾಷನಲ್ ಅವಾರ್ಡ್ಲ ತಿಕ್ಕಂಡು, ಸ್ಟೇಟ್ ಅವಾರ್ಡ್ಲ ತಿಕ್ಕಂಡು, ಬಟ್ ಅಭಿನಯ ಜನಕ್ಲೆ ಗೊತ್ತುಜ್ಜಿ. ಇರತ್ತ ನಾಲ್ ದಿನ ಯಾನ್ ಪೋಯಮ್ ಸಬ್ಜೆಕ್ಟ್ಗೆ ಬಂಗ ಬೈದಿನ ಅವು ಹೆಂಗೆ ಗೊತ್ತುಂಡು ಅಂಡ್ ಬಟ್ ಜನಕ್ಲೆಗೆ ಅವು ಮುಟ್ಟುದಿಜ್ಜಿ. ಮೂಕ ಜನ ಕೋಳಿಂದ ಮಂತೀರು, ಐಕ್ ಪ್ರೊಸೆಸ್ ತಿಕ್ಕಂಡು ಅವು ಬತ್ತಂಡು ಐನ ಅಡಿಗೆ ಮೂಲೆಗೆ ದೀರು. ಅಭಿನಯದ ಬಗ್ಗೆ ಜನಕ್ಲೆಗ್ ಎಡ್ಡೆ ಸಿನಿಮಾದ ಬಗ್ಗೆ ಗೊತ್ತುಜ್ಜಿ, ಅತು ಮುಟೊಂದಿಜ್ಜಿ. ಇದು ಪುನಃ ಎಂಕೆ ಆಶ್ಚರ್ಯ ಆಪುಂಡು, ಯಾನ್ ದಾದೈತೆ ಕಾಮಿಡಿ ಮಲ್ಪೆರ ಶುರು ಮಲ್ಪಡೋದು ಮೊದಲಕನೆ ಅಂಚ ಮಲ್ಪಡ ಅದು ಸೀರಿಯಸ್ ಮಲ್ಪಡ ಪಂಡದು ಎನ್ನ ಈ ಬದುಕಡೆ ಚಿತ್ರರಂಗದ ಬದುಕಡೆ ಒಂಜಿ ಒಂದು ಇಂದು ಒಂದು ನಿಂಗೆ ಗೊಂದಲಮಯ ಒಂದುಂಡು. ಇದು ಪುನಗ ಎಂಚಿನೇನು ದೆತ್ತೊನ್ವೇರು ಎಂಚಿನೇನು ಸಪೋರ್ಟ್ ಮಲ್ಪೆರೆ ನಿಂಗೆ ಇತ್ತೆಲ್ಲ ಒಂಜಿ ಕನ್ಫ್ಯೂಸ್ ಆದುಂಡು. ಅವು ಪೂರ ನಿಖಲ್ನ ಸಹಕಾರ ಇತ್ತಂದಂಡ ಎಂಕುಲು ಮಲ್ತಿನ ಅಭಿನಯಕ್ಕೆ ನಿಕುಲು ಸಪೋರ್ಟ್ ಮಂದೊಂದುಲ್ಲ ವಿಷಯ ಅತ್ತು. ಅಂಡ ಅವು ದಾಯಗ ಅಂಚ ಒಂದುಂಡು, ದಾಯ ನಮ್ಮ ತುಳು ಚಿತ್ರರಂಗ ಕನ್ವರ್ಟ್ ಒಂದು ಇಜ್ಜಿ ಪನ್ನದು ಎಂಕ್ಲ ಇತ್ನಲ್ಲ ಪ್ರಶ್ನಾರ್ಥಕವಾದುಂಡು. ತುಕ ನೆಕ್ಸ್ಟ್ ಜನ್ರೇಷನ್ ಅವು ಮುಂದುವರಿ ಒಂದು ಪೂ ಓ
ರಂಗಭೂಮಿಗೆ ಎಂಟ್ರೈನಿ ಅವು ಅಚಾನಕ್ ಆತ ಅತ ಇಲ್ಲೆಪ್ಪುನಗನೆ ಯಾನ್ ನಾಟಕ ಮಲ್ಪೊಡು ಪನ್ಪುನ ಇತ್ತಂಡ.
ಅವು ಯಾನು ಸುಮಾರು ನೆಟ್ಟು ಬಂತೆ. ಅದು ಬಣ್ಣಗ ಅಚಾನಕ್ ಅದು ಎನ್ಕಲ ಗುರುಗಳು ಆಯ್ನ ರಮೇಶ್ ಮಾಸ್ಟ್ರ್ ಆರಿನ ನಾಟಕದಲ್ಲ ಒಂಜಿ ಗುರುಕುಳು ಬೊಕ್ಕ ನೆಟ್ ಎಜುಕೇಷನ್ದಲ್ಲ ನಾಲ್ಕನೇ ಕ್ಲಾಸ್ ಹಿಡ್ದು ಏಳನೇ ಕ್ಲಾಸ್ ಮುಟ್ಟ ಎಂಕ್ ಬರೋ ಕೊಡ್ತಿನಾರು. ಆರ್ನ ಒಂಜಿ ತಂಡಡ್ ಅಲ್ಪ ಒಂಜಿ ಜೋಡು ಮಾರ್ಗ ವಿನಾಯಕ ನಾಟಕ ಸಭಾಡ್ ಒಂಜಿ ಆರ್ಟಿಸ್ಟ್ ಕೈ ಕೈ ಕೊರ್ನಾಗ ಆ ಪಾತ್ರನ ಆರು ಎಂಡ ಶಾಲೆಡ್ ಇತ್ತಿನ ಒಂದು ಟ್ಯಾಲೆಂಟ್ಗೋಸ್ಕರ ನಾನು ನಾಡೊಂದು ಬತ್ತೀರು. ಅಲ್ಪ ಯಾನು ಆ ಟಿಕೆಟ್ದ ಡ್ರಾಮಾ ಅವಳು ಜನಕಲ್ನ ಸೀಟ್ ಒಂದು ವಿಸಿಲ್ ಬೊಕ್ಕ ತಾಟಿದ ಪೆಟ್ಟಿಗೆ ಎಂಕೊಂಚೂರು ಬಾಡಿ ವೈಬ್ರೇಷನ್ ಬತ್ತುಂಡು. ಓ ಎಂಕ್ ಜನಕುಲು ಸಪೋರ್ಟ್ ಮಂತೊಂದುಲ್ಲೇರು, ಯಾನ್ ದಾಯಕ ನೆಟ್ಟು ಮುಂದುವರಿಯರೆ ಬಲ್ಲಿ ಪಣದು ಆ ಜೀವನ ಅಲ್ಪಡ್ದು ಮುಂದುವರಿಂಡು ಪಣದು ಇತ್ತಲೆ ನಾ ಒಂಜಿ ಮಣ್ಣಿಡುಂಡು.
ಸರ್, ಈರ್ ನಾಟಕಗಳು ಏತು ಫೇಮಸ್ ಆಯರ, ಅದೇ ರೀತಿ ಇರ್ನ ಕಾಮಿಡಿ ಈ ಫಿಲ್ಮ್ ಇಂಡಸ್ಟ್ರಿ ದಾಯ?
ಯಾನ್ ಪನ್ನಗ ಹಾಸ್ಯ ಎನ್ನ ಮೋನಿಡ್ ಆತ ತೋಜ್ಜಿ, ಐಕೆ ಹಾಸ್ಯದ ಕ್ಯಾಟಗರಿನಿ ಬುಡೊಂದು ಬತ್ತೀನಿ. ಯಾನ್ ಹಾಸ್ಯ ಮಲ್ಪೊಡುಂದನ್ನ ಯಾನ್ ಡೈಲಾಗ್ಸ್ ಪಂಚಿಂಗ್ ಕೊರ್ದು ಯಾನ್ ಆ ಕಾಮಿಡಿದ ಲೆಕ್ಕ ಪರಿವರ್ತನೆ ಅವಡು. ಕಾಮಿಡಿದ ಮೋನೆ ಮೋನೆದ ಲೆಕ್ಕ ನಿತ್ತಿನಕುಲು ನಮ್ಮ ತುಳು ಚಿತ್ರರಂಗಡ್ ಉಲ್ಲೇರು. ಅಕುಲು ಒಂತೆ ಮಂತನೆ ಅವನು ಅವು ಇಡೀ ಪ್ರಚಾರ ಆಗ್ಬೋದು. ಯಾನು ಕೂಡ ಕಾಮಿಡಿ ಹೆಸರು ಕನ್ವರ್ಟ್ ಆವಡುಂದಂಡ ಅವಿತ್ತದ ಜನಕುಲು ದೆತ್ತೊನ್ನ ನಿಟ್ಟಿಜ್ಜೀರ್. ಐಕೆ ಬೋಡದೆ ಯಾನ್ ಪೂರ ಈ ಸೀರಿಯಸ್ ರೋಲ್ಗೆ ಮತ್ತೆ ಬತ್ತೀನಿ. ಯಾನ್ ಸರ್ತಿ ಇಂಬು ಒಂದು ಮಂತೆ ಇಂಬು ತುಯರ ಸುಲಭ ಅದು ಸಿನಿಮಾ. ಬಟ್ ಯಾನ್ ಐನು ಒಂಜಿ ಪದ್ ಪದ್ರಾಡು ದಿನ ಒಂಜೇ ಮೂಡುಡು ಯಾನ್ ಪೋಡು, ಜೀಟಿಗೆಲ್ಲ ಅಂಚಿನೆ ಒಂಜೇ ಮೂಡುಡು ಒಂಜಿ ಪೋಡು. ಅವು ಮುಲ್ತಕ್ಲೆಗ್ ಜೀರ್ಣಾತನ ಹೆಜ್ಜೆ ಗೊತ್ತುಜ್ಜಿ. ಐನ್ ಪಿದೇದಕುಲು ತೂತಿನಕುಲು, ಚಿತ್ರರಂಗದ ಅನುಭವ ಇತ್ತಿನಕುಲು ಐನ್ ಪುಗರುವೇರು. ಮುಲ್ತ ಎಂಜಿನಾತನ ಮಂಡ ಮುಲ್ತ ನಮ್ಮ ಚಿತ್ರರಂಗ ಎಂಜಿನಾತನ ಮಂಡ ಹಾಸ್ಯ ಬೋರ್ಡು, ಕಾಮಿಡಿ ಬೋರ್ಡು. ಎಂಗುಲು ತುಯ್ಯರೆ ಬರ್ಪುನು ತೆಲಿಪೆರೆ. ಎಂಗುಲು ದಾಲ ಮಂಡೆ ಹಚ್ಚನು ಬತ್ತೊಂದು ನಿಕಲ್ನ ಮುನ್ನೂರು ನಾನ್ನೂರು ರೂಪಾಯಿ ಕೊರ್ದು ಮರ್ಲ ನಿಕಲ್ನ ಸೀರಿಯಸ್ ತೂದು ಬುಲಿಪೆರೆ ಪನ್ಪುನ ಕಾನ್ಸೆಪ್ಟ್ ಉಲ್ಲ ನಮ್ಮ. ಅಂಚ ಪುನಗ ಮುಲ್ತ ಏತ್ ದಿನ ಅಂಚ ಉಂಡು ಅಡಿಗೆ ಪೋಪಿನಿ. ಏತ್ ದಿನ ಆಯ್ತಾ ಪೂರ ಜನಕ್ಲೆಗ್ ಬಚ್ಚುನು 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 ಒಂಜಿ ತಿಂದದು ಕೆಲವು ಸರ್ತಿ ಇತ್ತ ಫಾಸ್ಟ್ ಫುಡ್ ಪೂರ ತಿಂದು ತಿಂದದು ಇತ್ತು ಇಲ್ಲದ ರುಚಿಗಳು ಜಾಸ್ತಿ ಒಂದು ಬೈದ. ಇದು ಮೊಬೈಲ್ ತೂ ತೂದು ನಮ್ಮ ಟಿ ವಿ ತೂಕ, ಡ್ರಾಮಾ ತೂಕ, ಲೈವ್ ತೂಕ, ಇಂಚಿನ ಪೂರ ಕಾನ್ಸೆಪ್ಟ್ ಪರಿವರ್ತನೆ ಒಂದುಂಡು. ಹೊರರ ಒಂಜೊಂಜಿ ಟೇಸ್ಟ್ ಉಪ್ಪುಂಡು. ಬೊಕ್ಕ ಐತಾತಿಗೆ ಮ ಅದು ಕೂಡ ಒಂಜಿಗೆ ಪೋಪುಂಡು. ಅವು ಕಾಲಚಕ್ರದ ಮಹಿಮೆ ಕಿಂಕ್ಲು ಪನ್ಪುಜ. ಒಂಜಿ ಸಿನಿಮಾನ ತೂಯಿನಕುಲು ಎಂಚಿನ ಕಾಮಿಡಿ ಪನ್ಪೆರ್, ಎಂಚಿನ ಎಡ್ಡೊಂಡಿ ಅಂಚಿಲ ಪನ್ಪುನಕುಲು ಉಲ್ಲೆರ್. ಐಕ್ ದಾಲಜ್ಜಿ ನಮ ಬ್ಯಾಲೆನ್ಸಿಂಗ್ ಆದ್ ಒಂಜಿ ಪ್ರಾಡಕ್ಟ್ನ ಕೊರ್ಪುನ ವಿಷಯ ಉಪ್ಪುನ ಆತಿ ನಿರ್ದೇಶಕ ಆವಡ್, ಕಲಾವಿದೆರ್ ಆವಡ್.